Kolar ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿ ಇವತ್ತು ಒಂದು ಐತಿಹಾಸಿಕವಾದಂಥ ಒಂದು ಬೃಹತ್ ಸಮಾವೇಶದಲ್ಲಿ ಬಹುತೇಕ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಸೇರಿದಂತೆ ಎಲ್ಲ ಹಳೆ ಮೈಸೂರು ಭಾಗದ ಎಲ್ಲ ಪಕ್ಷದ ಅಭಿಮಾನಿಗಳು, ಎಲ್ಲ ಬೆಂಬಲಿಗರುಗಳು ಹಾಗೂ ಹೈದರಾಬಾದ್ ಕರ್ನಾಟಕ ಹಾಗೂ ಮುಂಬೈ ಕರ್ನಾಟಕ ಸೇರಿದಂತೆ ಇಡೀ ರಾಜ್ಯಾದ್ಯಂತ ಇವತ್ತು ಜಾತ್ಯತೀತ ಜನತಾದಳ ಪಕ್ಷದ ಅಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಪಂಚರತ್ನ ಕಾರ್ಯಕ್ರಮದ ರಥಯಾತ್ರೆ ಏನು ಪ್ರಾರಂಭ ಆಗ್ತಾ ಇದೆ ಇವತ್ತಿಂದ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸತಕ್ಕಂಥ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಏನು ಸೇರಿದ್ದೀರಿ, ನಿಮ್ಮ ಒಂದು ಆಶೀರ್ವಾದ ಸದಾ ಪಕ್ಷದ ಮೇಲೆ ತಾವೇನು ತೋರಿದ್ದೀರಿ. ಎದುರುಗಡೆ ಕುಳಿತಿರ್ತಕ್ಕಂಥ ಎಲ್ಲ ಜಾತ್ಯತೀತ ಜನತಾದಳ ಪಕ್ಷದ ಅಭಿಮಾನಿಗಳಿಗೆ ಸ್ವಾಗತವನ್ನು ಕೋರ್ಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಪೂಜ್ಯ ಭಾರತ ದೇಶದ ದಕ್ಷಿಣ ಭಾರತದಿಂದ ಏಕೈಕ ಮಾಜಿ ಪ್ರಧಾನಮಂತ್ರಿಗಳಾದಂಥ ಪೂಜ್ಯ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರ ಸಾಹೇಬರ ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಪಕ್ಷದ ನಾಯಕರಾದಂಥ ಎರಡು ಬಾರಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಮುಂದಿನ ಭಾವಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಕುಮಾರಣ್ಣ ಅವರ ಪಾದಗಳಿಗೆ ಸ್ವಾಗತವನ್ನ ಕೋರ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪಕ್ಷದ ಹಿರಿಯ ಶಾಸಕ ಮಿತ್ರರೇ, ನನಗೆ ಈ ಒಂದು ಸಭೆಯಲ್ಲಿ ಮಾತನಾಡ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟಂತ ನಮ್ಮ ಪಕ್ಷಕ್ಕೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಕುರುಡುಮಲೆ ಗಣೇಶನ ಒಂದು ಸನ್ನಿಧಿಯಲ್ಲಿ ನವೆಂಬರ್ ಒಂದನೇ ತಾರೀಕು ಏನಿ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಬೇಕಾಗಿತ್ತು. ಕುರುಡುಮಲೆ ಗಣೇಶನ ನಂಬಿದಂಥವ್ರಿಗೆ ಯಾವತ್ತೂ ಕೂಡ ಗಣೇಶ ಕೈ ಬಿಟ್ಟಿಲ್ಲ ಅಂತಕ್ಕಂಥ ಒಂದು ಇತಿಹಾಸ ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಮತ್ತೊಮ್ಮೆ ಇತಿಹಾಸವನ್ನ ಮರುಕಳಿಸೋದಾದ್ರೆ ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತು ನಾಲ್ಕನೇ ಇಸ್ವಿನಲ್ಲಿ ಸನ್ಮಾನ್ಯ ದೇವೇಗೌಡರ ಸಾಹೇಬರು ಏನು ಚುನಾವಣೆಯ ಒಂದು ಪ್ರಚಾರವನ್ನ ಆರಂಭ ಮಾಡ್ತಾರೆ. ಅವತ್ತು ಗಣೇಶನ ಒಂದು ಕುರುಡುಮಲೆ ಗಣೇಶನ ಒಂದು ಸನ್ನಿಧಿಯಲ್ಲಿ ದೇವಾಲಯಕ್ಕೆ ಭೇಟಿ ಕೊಟ್ಟು ಈ ಭಾಗದಿಂದ
ಏನು ಸನ್ಮಾನ್ಯ ದೇವೇಗೌಡರು ಪ್ರಚಾರವನ್ನು ಕೈಗೊಳ್ತಾರೆ. ಅವತ್ತು ಜಾತ್ಯತೀತ ಜನತಾದಳ ಪಕ್ಷ ಸ್ವತಂತ್ರವಾದಂತ ಒಂದು ಸರ್ಕಾರ ರಚನೆ ಮಾಡಲಿಕ್ಕೆ ಸನ್ಮಾನ್ಯ ದೇವೇಗೌಡರ ಜೊತೆ ಮಾಡಿದಂತ ಒಂದು ಹೋರಾಟ ಏನಿತ್ತು ಅವತ್ತು ಎಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳು, ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯ ಚುನಾವಣೆ ಇತಿಹಾಸ ಮರುಕಳಿಸ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾದಂತ ಒಂದು ಸಂಶಯ ಇಲ್ಲ ಅಂತಕ್ಕಂಥದ್ದು ಇವತ್ತು ಈ ಒಂದು ವೇದಿಕೆ ಮೇಲೆ ನಮ್ಗೆಲ್ರಿಗೂ ಒಂದು ದೃಢವಾದಂತ ಒಂದು ನಂಬಿಕೆ, ಒಂದು ವಿಶ್ವಾಸ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಕುಮಾರಣ್ಣ ಅವರು ಹಲವಾರು ವಿಚಾರಗಳು ಮಾತನಾಡ್ತಾರೆ. ನಾನು ಬಹಳ ಚೊಕ್ಕವಾಗಿ ನನ್ನ ಭಾಷಣವನ್ನ ಸೀಮಿತಗೊಳಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತೇನು Pancharatna ಕಾರ್ಯಕ್ರಮವನ್ನ ಕುಮಾರಣ್ಣನ ಒಂದು ಕನಸಿನ ಕೂಸು ಈ ಕಾರ್ಯಕ್ರಮ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಅವರ ಒಂದು ರಾಜಕಾರಣದ ಸುದೀರ್ಘವಾದಂತ ಜೀವನದ ಒಂದು ಅನುಭವದ ಮೇಲೆ ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಐದು Pancharatna ಕಾರ್ಯಕ್ರಮಗಳು ಇಡೀ ರಾಜ್ಯದ ಜನಗಳ ಒಂದು ಬದುಕು ಕಟ್ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಉಚಿತವಾದಂತ ಕಾರ್ಯಕ್ರಮಗಳು ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಏನು ಇಟ್ಕೊಂಡು ಹೊರಟಿದ್ದಾರೆ ಜನಗಳ ಮುಂದೆ. ಅದರಲ್ಲಿ ಮೊದಲನೆಯ ಕಾರ್ಯಕ್ರಮ ಬಂದು ಇವತ್ತೇನು ಸುಮಾರು ಆರು ಸಾವಿರ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇಡೀ ರಾಜ್ಯಾದ್ಯಂತ ಆಸ್ಪತ್ರೆಗಳು, ಹೈಟೆಕ್ ಆಸ್ಪತ್ರೆಗಳು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಏನಿಟ್ಕೊಂಡಿದ್ದಾರೆ. ಮೊನ್ನೆಯ ದಿನ ತುಮಕೂರು ಜಿಲ್ಲೆಯಲ್ಲಿ ನಡೆದಂತ ಒಂದು ಘಟನೆ ಏನಿತ್ತು, ನಿಜಕ್ಕೂ ಕೂಡ ಅಮಾನವೀಯವಾದಂತ ಒಂದು ಘಟನೆ. ಒಂದು ಹೆಣ್ಮಗಳು ಆಧಾರ್ ಕಾರ್ಡ್
ಇಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವ್ರನ್ನ ಏನು ಅಡ್ಮಿಟ್ ಮಾಡ್ಕೊಳ್ದಿರ ಒಂದು ಗರ್ಭಿಣಿ ಹೆಂಗಸು ಅವರು ತೀರ್ಕೊಂಡು ಎರಡು ಅವಳಿ ಜವಳಿ ಮಕ್ಕಳುಗಳು ತೀರ್ಕೊಳ್ತಕ್ಕಂಥ ಒಂದು ನಿದರ್ಶನವನ್ನು ಇತ್ತೀಚಿನ ದಿನಗಳಲ್ಲಿ ಏನು ಕಂಡಿದ್ದೇವೆ.
ಇದನ್ನೆಲ್ಲ ಬದಲಾವಣೆ ತಗೊಂಡು ಬರಬೇಕು ಅಂತ ಹೇಳಿದ್ರೆ ಇವತ್ತು ಖಾಸಗಿ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳು ಯಾವ ರೀತಿ ನಡೆಯುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ಸರ್ಕಾರಿ ಆಸ್ಪತ್ರೆಗಳು ಒಂದು ಹೈಟೆಕ್ ಆಸ್ಪತ್ರೆಯಾಗಿ ನಿರ್ಮಾಣ ಮಾಡಿ ಇವತ್ತು ಸುಮಾರು ಆರು ಸಾವಿರ ಪಂಚಾಯತಿ ವ್ಯಾಪ್ತಿನಲ್ಲೂ ಕೂಡ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ ಕುಮಾರಣ್ಣವರು. ಅದೇ ರೀತಿ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಸ್ಕೂಲ್ಗಳಿರ್ಬೋದು, ಇವತ್ತು ಶಾಲೆಗಳಲ್ಲಿ ನಮ್ಮ ಮಕ್ಕಳುಗಳು ಭವಿಷ್ಯದ ಪ್ರಜೆಗಳು, ಒಳ್ಳೆಯ ಒಂದು ಎಜುಕೇಷನ್ ಸಿಸ್ಟಮ್ ತಗೊಂಡು ಬರಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಏನು ಸನ್ಮಾನ್ಯ ಕುಮಾರಣ್ಣವರು ಮುಂದುವರಿಸ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಯುವಕರ ಬಗ್ಗೆ ಮಾತನಾಡೋದಾದರೆ ನಿರುದ್ಯೋಗದ ಸಮಸ್ಯೆ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಎದ್ದು ಕಾಡ್ತಾ ಇದೆ. ಇದನ್ನೆಲ್ಲ ಒಂದು ಸರಿಪಡಿಸಬೇಕಾದಂಥ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಏನು ಕಾಂಗ್ರೆಸ್ ಆಡಳಿತ ಮಾಡಿದ್ದಾರೆ. ಇವತ್ತೇನು ಬಿಜೆಪಿ ಐದು ವರ್ಷಗಳ ಕಾಲ ಸಂಪೂರ್ಣವಾಗಿ ಆಡಳಿತ ಮಾಡ್ತಾ ಇದ್ದಾರೆ. ಯಾರು ಕೂಡ ಯುವಕರ ಪರವಾಗಿ ಇವತ್ತು ಧ್ವನಿ ಎತ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಸನ್ಮಾನ್ಯ ಕುಮಾರಣ್ಣವರು ಪ್ರತಿ ಜಿಲ್ಲೆನಲ್ಲೂ ಕೂಡ ಇಂಡಸ್ಟ್ರಿಯಲ್ ಕ್ಲಸ್ಟರ್ಸ್ನ ಪ್ರಾರಂಭ ಮಾಡಿ ಒಂದು ಲಕ್ಷಕ್ಕೂ ಹೆಚ್ಚು ಯುವಕರಿಗೆ ಪ್ರತಿ ಜಿಲ್ಲೆನಲ್ಲೂ ಉದ್ಯೋಗ ಸೃಷ್ಟಿ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏನು ರೂಪಿಸಿಕೊಂಡಿದ್ದಾರೆ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು. ಒಂದು ಕುಮಾರಣ್ಣನಿಗೆ ಈ ಒಂದು ವೇದಿಕೆ ಮೇಲೆ ಮನವಿ ಮಾಡ್ತೇನೆ, ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂಥ ಒಂದು ಅನ್ಯಾಯ ಏನಿದೆ ಇವತ್ತು ಬಹುತೇಕ ತುಂಬಾ ಜಾತಿಯ ಒಂದು ವಿಚಾರವಾಗಿ ಬಹಳ ಚರ್ಚೆಗಳು ಏನು ಪ್ರಾರಂಭ ಆಗಿದೆ. ಇಷ್ಟು ಪರ್ಸೆಂಟ್ ಈ ಜಾತಿಗೆ ಬರಬೇಕು ಅಂತಕ್ಕಂಥ ಒಂದು ವಿಚಾರವಾಗಿ ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವೆಲ್ಲರೂ ಗಮನಿಸಿದ್ದೇವೆ, ಇವತ್ತು I T ಸೆಕ್ಟರ್ಗಳಲ್ಲಿರ್ಬೋದು, ಮೆಟ್ರೋ ಸ್ಟೇಷನ್ಗಳಲ್ಲಿರ್ಬೋದು, ಇಂಡಸ್ಟ್ರೀಸ್ಗಳಲ್ಲಿರ್ಬೋದು, ಹೊರ ರಾಜ್ಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸ್ಥಳೀಯರಿಗೆ, ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂಥ ಒಂದು ಅನ್ಯಾಯ ಏನಿದೆ, ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಒಂದು ವೇದಿಕೆ ಮೇಲೆ ಎಲ್ಲ ಕನ್ನಡಿಗರು, ಎಲ್ಲ ಯುವಕರು, ಯುವತಿಯರ ಪರವಾಗಿ ಒಂದು ಮನವಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಸಾಧ್ಯವಾದರೆ ದಯವಿಟ್ಟು ಒಂದು ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ಯುವಕರಿಗೆ ಪರವಾಗಿ, ಕನ್ನಡಿಗರ ಪರವಾಗಿ ದಯವಿಟ್ಟು ತಾವು ತಗೊಂಡು ಬರಬೇಕು ಅಂತಕ್ಕಂಥ ಒಂದು ಕೈಜೋಡಿಸಿ ಮನವಿಯನ್ನ ಮಾಡ್ತೇನೆ ಒಂದು ಸಂದರ್ಭದಲ್ಲಿ. ಇವತ್ತು ವಸತಿ ಯೋಜನೆ ವಿಚಾರವಾಗಿ ಮಾತನಾಡೋದಾದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯಲ್ಲಿ ನಡೆದಂಥ ಒಂದು ಘಟನೆ ಏನಿತ್ತು, ಆ ಒಂದು ಮಳೆಯಾಗಿ ಲ್ಯಾಂಡ್ ಸ್ಲೈಡ್ ಆಗಿ ಬಹುತೇಕ ತುಂಬ ಜನ ಮನೆಗಳು ಕಳ್ಕೊಳ್ತಕ್ಕಂಥ ಬೀದಿಗೆ ಬರ್ತಕ್ಕಂಥ ಒಂದು ಸಂದರ್ಭ ಏನು ನಿರ್ಮಾಣ ಆಯಿತು. ಕುಮಾರಣ್ಣವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಅವ್ರಿಗೆ ಇದ್ದಂಥ ಒತ್ತಡಗಳು ಸಾಕಷ್ಟಿದ್ವು. ಒಂದು ಕಡೆ ರೈತರ ಸಾಲ ಮನ್ನಾ, ಇನ್ನೊಂದು ಕಡೆ ಕಾಂಗ್ರೆಸ್ ಅವರು ಏನು ಕಾರ್ಯಕ್ರಮಗಳು ಮುಂದುವರಿಸಬೇಕು ಅಂತ ಇದ್ರು. ಅದರ ಜೊತೆಗೆ ಆರ್ಥಿಕವಾದಂಥ ಸ್ಥಿತಿಗತಿಗಳು ಸರಿ ಇಲ್ಲ ಅಂದ್ರೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಅವತ್ತು ಏನು ಮನೆಗಳ ಒಂದು ವಿಚಾರವಾಗಿ ಅಲ್ಲಿ ಏನು ಮನೆಗಳನ್ನ ಕಟ್ಸ್ಕೊಟ್ಟಿದ್ದಾರೆ. ಕೊಡಗು ಜಿಲ್ಲೆನಲ್ಲಿ ನಾನು ಸಂಘಟನೆ ವಿಚಾರವಾಗಿ ಹೋದಾಗ ನೋಡ್ಕೊಂಡ್ಬಂದೆ, ಗ್ರೂಪ್ ಹೌಸಿಂಗ್ ಸೊಸೈಟಿ ಮನೆಗಳು ಬಹಳ ಅದ್ಭುತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕುಮಾರಣ್ಣ ಅವರು. ಇಡೀ ರಾಜ್ಯದಲ್ಲಿ ಇವತ್ತು ಎಷ್ಟು ಜನ ತಂದೆ ತಾಯಂದ್ರುಗಳು ವಯಸ್ಸಾದವರು ಮಕ್ಕಳುಗಳು ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಇವತ್ತು ಅವ್ರ ಪರಿಸ್ಥಿತಿಗಳು ನೋಡಿದ್ರೆ ಒಟ್ಟನಲ್ಲಿ ಬೆಂಕಿ ಹಾಕ್ದಂಗಾಗುತ್ತೆ. ಅವರೆಲ್ಲರ ಒಂದು ಬದುಕು ಕಟ್ಕೊಡ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಯಾರ್ಯಾರಿಗೆ ಮನೆಗಳಿಲ್ಲ, ಬಡವರಿಗೆ, ಶೋಷಿತರುಗಳು ಯಾರ್ಯಾರು ನೊಂದಿದ್ದಾರೆ ಅವರೆಲ್ಲರಿಗೂ ಮನೆಗಳು ಸ್ಥಾಪನೆ ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ಗ್ರೂಪ್ ಹೌಸಿಂಗ್ ಸೊಸೈಟಿ ಮುಖಾಂತರವಾಗಿ ಕುಮಾರಣ್ಣ ಅವರು ವಸತಿಯ ಒಂದು ಯೋಜನೆಯನ್ನು ಕೂಡ ಸಂಪೂರ್ಣಗೊಳಿಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರ ಹೋರಾಟವನ್ನೇ ಮುಂದುವರಿಸಿದ್ದಾರೆ. ಅದೇ ರೀತಿ ಇವತ್ತು ಕೊನೆಯದಾಗಿ ರೈತರ ಒಂದು ಕುಟುಂಬದಲ್ಲಿ ಜನ್ಮ ಪಡೆದಂಥ ಸನ್ಮಾನ್ಯ ಕುಮಾರಣ್ಣ ಅವರು ರೈತರ ಪರವಾಗಿ ಒಂದು ಮಾತನ್ನ ಕೊಟ್ಟರು. ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯ ವಿಧಾನಸಭಾ ಚುನಾವಣೆಯಲ್ಲಿ ಬಹುತೇಕ ತುಂಬ ಜನ ನಮ್ಮ ಮಂಡ್ಯ ಜಿಲ್ಲೆ ಇರ್ಬೋದು, ಮೈಸೂರು ಜಿಲ್ಲೆ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ತುಂಬ ಜನ ರೈತರುಗಳು ಸಾಲದ ಹೊರೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶಗಳನ್ನ ಏನು ಬಹಳ ಹತ್ತಿರದಿಂದ ನೋಡಿದ್ರು. ಅವತ್ತು ಅವರು ವೈಯಕ್ತಿಕವಾಗಿ ಅವ್ರ ಕೈಲಾದ ಮಟ್ಟಕ್ಕೆ ಸಹಾಯ ಮಾಡಿದ್ರು. ಆದರೆ ಒಂದು ಸನ್ಮಾನ್ಯ ಕುಮಾರಣ್ಣವರು ದೃಢವಾದಂಥ ಒಂದು ಸಂಕಲ್ಪವನ್ನ ತೊಟ್ಟರು. ನಾವೆಲ್ಲರೂ ಅವರು ಕೊಟ್ಟಂತ ಮಾತನ್ನ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯ ಒಂದು ಚುನಾವಣೆ ಪ್ರಚಾರದಲ್ಲಿ ನಾವೆಲ್ಲರೂ ಹೇಳಿದ್ವಿ. ಕುಮಾರಣ್ಣ ಅವರು ಹೇಳಿದ್ದಾರೆ, ಈ ಬಾರಿ ಜಾತ್ಯತೀತ ಜನತಾದಳ ಪಕ್ಷ ಸಂಪೂರ್ಣವಾಗಿ ಬಹುಮತ ಬಂದಲ್ಲಿ ನಾವು ಒಮ್ಮೆ ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡೇ ತೀರ್ತೇವೆ ಅಂತಕ್ಕಂಥ ಒಂದು ವಿಚಾರವಾಗಿ ನಮಗೆ ಬಂದಂತ ಕೇವಲ ಮೂವತ್ತೇಳು ಮೂವತ್ತೆಂಟು ಸ್ಥಾನಗಳು ಇಟ್ಕೊಂಡು ಬಹಳ ಸುಲಭವಾಗಿ ಕುಮಾರಣ್ಣವರು ಕೊಟ್ಟಂತ ಮಾತು ಹಿಂದೆ ತಗೋಬೋದಾಗಿತ್ತು, ವಾಪಸ್ ತಗೋಬೋದಾಗಿತ್ತು. ಆದರೆ ಅವರು ತಗೊಳ್ಳಿಲ್ಲ. ಸಂಪೂರ್ಣವಾಗಿ ರೈತರ ಸಾಲ ಮನ್ನಾ ಮಾಡಿದ್ರು. ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಈ ದೇಶದ ಇತಿಹಾಸದಲ್ಲಿ ಯಾವುದಾದ್ರೂ ರಾಜ್ಯದ ಮುಖ್ಯಮಂತ್ರಿ ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡಿದಂತ ಒಂದೇ ಒಂದು ನಿದರ್ಶನ ತೋರಿಸಿ, ಅದು ಸನ್ಮಾನ್ಯ ಕುಮಾರಣ್ಣವರು ರೈತರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಕಾಳಜಿ, ಒಂದು ಬದ್ಧತೆಯನ್ನ ಎತ್ತಿ ತೋರಿಸುತ್ತೆ. ಹಾಗಾಗಿ ರೈತರುಗಳಿಗೂ ಕೂಡ ಮುಂದಿನ ದಿನಗಳಲ್ಲಿ ರೈತರುಗಳು ಸಾಲ ಮಾಡಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳು, ರೂಪುರೇಷೆಗಳನ್ನ ಈಗಾಗಲೇ ಅವರೇನು ಸಿದ್ಧಪಡಿಸ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ನೀರಾವರಿಯ ವಿಚಾರವಾಗಿ ನೀರಾವರಿಯ ವಿಚಾರವಾಗಿ ಮೊನ್ನೆ ನಡೆದಂಥ ಜನತಾ ಜಲಧಾರೆಯ ಒಂದು ಕಾರ್ಯಕ್ರಮ ನಿಜಕ್ಕೂ ಕೂಡ ವೇದಿಕೆ ಮೇಲೆ ನಾನು ಆ ಜನ ಸುಮಾರು ಐದರಿಂದ ಎಂಟು ಲಕ್ಷ ಜನ ಬಂದಂಥ ಜನಸಾಗರ ನೋಡಿದ್ರೆ ಇವತ್ತು ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಇವತ್ತು ನೀವೆಲ್ಲರೂ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಏನು ಸೇರಿದ್ದೀರಿ.